ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಸ್ಪೀಡ್ ಸರ್ಕಾರಿ ಮಾಹಿತಿ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಅಮೌಂಟ್ ಯಾರಿಗೆಲ್ಲ ಪೆಂಡಿಂಗ್ ಇದೆ, ಇನ್ನೂ ಯಾರಿಗೆ ಬಂದಿಲ್ಲ, ಹತ್ತು ಆಗಿರ್ಬೋದು, ಹನ್ನೊಂದನೇ ಕಂತಾಗಿರ್ಬೋದು ಮತ್ತು ಹನ್ನೆರಡನೇ ಕಂತಾಗಿರ್ಬೋದು ಮತ್ತು ಯಾವುದೇ ಒಂದು ಪೆಂಡಿಂಗ್ ಇರುವಂಥ ಕಂತಿನ ಹಣ ಇನ್ನು ಕೆಲವರಿಗೆ ಒಂದು ಕಂತು ಕೂಡ ಬಂದಿಲ್ಲ ಅಂತ ತುಂಬ ಜನರು ಹೇಳ್ತಾ ಇದ್ದಾರೆ. ಆ ಒಂದು ಮಾಹಿತಿನ, ಪ್ರತಿಯೊಂದು ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹಾಗೆ ಇನ್ನೊಂದು ನಿಮ್ಮಲ್ಲಿ ರಿಕ್ವೆಸ್ಟ್ ಏನಂತ ಅಂತಂದರೆ, ಸ್ನೇಹಿತರೆ, ನೀವು ಯಾರು ವಿಡಿಯೋನ ನೋಡ್ತಾ ಇದ್ದೀರಾ, ಈಗ ಆಲ್ಮೋಸ್ಟ್ ಕರ್ನಾಟಕದಲ್ಲಿ ಎಲ್ಲರೂ ಕೂಡ ಒಂದು ಅಮೌಂಟ್ ಕೆಲವು ಜನರು ಮಾತ್ರ ಪಡೆದಿಲ್ಲ, ಇನ್ನು ಈ ಆಲ್ಮೋಸ್ಟ್ ಎಲ್ರಿಗೂ ಕೂಡ ಹತ್ತನೇ ಕಂತಿನವರೆಗೂ ಅಮೌಂಟ್ ಬಂದಿದೆ. ಅಂದರೆ ಹತ್ತು ತಿಂಗಳ ಕಾಲ ಹತ್ತು ತಿಂಗಳ ಕಾಲ ನೇರವಾಗಿ ಅವರ ಖಾತೆಗೆ ಡಿ ಬಿ ಟಿ ಮುಖಾಂತರ ಅಮೌಂಟ್ ಬಂದಿರುವಂಥದ್ದು. ಇನ್ನು ಒಂದು ಟೆನ್ ಪರ್ಸೆಂಟ್ ಜನರಿಗೆ ಮಾತ್ರ ಕೆಲವೊಂದಿಷ್ಟು ಕಂತಿನ ಹಣಗಳು ಬಾಕಿ ಇರುವಂಥದ್ದು. ಕೆಲವರು ನನಗೆ ಐದು ಕಂತು ಮಾತ್ರ ಬಂದಿದೆ, ಕೆಲವರು ಹೇಳ್ತಾರೆ ನಾಲ್ಕು ಕಂತು ಮಾತ್ರ ಬಂದಿದೆ, ಕೆಲವರು ಹೇಳ್ತಾರೆ ಎಂಟು ಕಂತಿಗೆ ನಮ್ಮದು ನಿಂತೋಗಿದೆ, ಏನಾಗಿದೆ ಸಮಸ್ಯೆ ಅಂತ ಗೊತ್ತಾಗ್ತಾಯಿಲ್ಲ ಅಂತ ಕಮೆಂಟ್ ಮಾಡ್ತಾಯಿದ್ದಾರೆ. ಅಥವಾ ನಮ್ಮ ಅಕ್ಕಪಕ್ಕದವರು ಕೂಡ ಅದೇ ಮಾಹಿತಿ ಅದೇ ಗೋಳು ಹೇಳ್ತಾ ಇರುವಂಥದ್ದು. ಅದಕ್ಕಾಗಿ ಪ್ರತಿಯೊಂದನ್ನು ಮಾಹಿತಿನ ಇಲ್ಲಿ ಚರ್ಚೆ ಮಾಡೋಣ. ಹಾಗೆ ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ನೀವು ಏನು ಮಾಡಬೇಕು, ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜು ಬರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಂಡು ಆಲ್ ನೋಟಿಫಿಕೇಷನ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ. ಆಗ ನೀವು ಮೊದಲಿಗೆ ವಿಡಿಯೋನ ನೋಡ್ಬೋದು ಸ್ನೇಹಿತರೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಇಲ್ಲಿ ನೀವು ನೋಡಿದಾಗೆ ಈಗ ಆಲ್ಮೋಸ್ಟ್ ತುಂಬ ಜನರಿಗೂ ಹತ್ತು ತಿಂಗಳ ಕಾಲ ಒಂದು ಗೃಹಲಕ್ಷ್ಮಿ ಅಮೌಂಟ್ ಜಮಾ ಆಗಿರುವಂಥದ್ದು. ಆದರೆ ಇಲ್ಲಿ ಹನ್ನೊಂದು ಮತ್ತು ಹನ್ನೆರಡು ಈ ಎರಡು ಕಂತು ತುಂಬ ಜನರಿಗೆ ಬಾಕಿ ಇದೆ. ಹಾಗಾದರೆ ಯಾರಿಗೂ ಕೂಡ ಅಮೌಂಟ್ ಬಂದಿಲ್ಲ ಅಂತ ಅಲ್ಲ. ಈಗ ಏನು ಮಾಡ್ತಾಯಿದ್ದಾರೆ, ಇಂತಿಷ್ಟು ಜನರಿಗೆ ಅಂತ ಗೃಹಲಕ್ಷ್ಮಿ ಅಮೌಂಟ್ ಬಿಡುಗಡೆ ಮಾಡ್ತಾನೇ ಇದ್ದಾರೆ ಪ್ರತಿದಿನ. ಅಂದರೆ ಎರಡು ಲಕ್ಷನೋ ಒಂದು ಲಕ್ಷನೋ ಈ ರೀತಿಯಾಗಿ ಐವತ್ತು ಸಾವಿರ ಜನರಿಗೂ ಈ ರೀತಿಯಾಗಿ ಒಂದು ಗೃಹಲಕ್ಷ್ಮಿ ಅಮೌಂಟ್ ವರ್ಗಾವಣೆ ಆಗ್ತಾಯಿದೆ. ಪ್ರತಿದಿನವೂ ಕೂಡ ಅಮೌಂಟ್ ಹಾಕ್ತಾನೆ ಇದ್ದಾರಾ ಅಂತ ನೋಡೋದಾದರೆ ಪ್ರತಿದಿನವೂ ಕೂಡ ಸ್ವಲ್ಪ ಸ್ವಲ್ಪ ಜನರಿಗೆ ಅಮೌಂಟ್ ರಿಲೀಸ್ ಮಾಡ್ತಾ ಇರೋ ಇರುವಂಥದ್ದು. ಇದು ಯಾವುದೇ ಕಾರಣಕ್ಕೂ ತುಂಬ ಜನರು ಹೇಳ್ತಾ ಇರುವುದು ಏನಂದರೆ, ಲೋಕಸಭಾ ಎಲೆಕ್ಷನ್ ಮುಗಿದ ನಂತರ ಗೃಹಲಕ್ಷ್ಮಿ ಯೋಜನೆ ಸ್ಟಾಪ್ ಮಾಡಿದ್ದಾರೆ.
ಗೃಹಲಕ್ಷ್ಮಿ ಯೋಜನೆ ಸ್ಟಾಪ್ ಆಗಿಲ್ಲ ಸ್ನೇಹಿತರೆ. ಇಲ್ಲಿ ಮಹಿಳೆಯರಿಗೂ ಕೂಡ ಹೇಳಿ, ನಿಮ್ಮ ಮನೆಯಲ್ಲಿ ತಾಯಿಗೆ, ಅಕ್ಕ ತಂಗಿಯರಿಗೆ ಎಲ್ರಿಗೂ ಕೂಡ ಮಾಹಿತಿ ತಿಳಿಸಿ. ಯಾಕಂತಂದರೆ ಸುಮ್ಮನೆ ಸುದ್ದಿ ಹರಡುವಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ ಸ್ಟಾಪ್ ಆಗಿದೆ. ಕೆಲವರು ಹೇಳ್ತಾರೆ ಸ್ಟಾಪ್ ಆಗಿದೆ ಅಂತ. ಯಾ ಯಾವುದೇ ಕಾರಣಕ್ಕೂ ಈ ಒಂದು ಯೋಜನೆ ಸ್ಟಾಪ್ ಆಗಿಲ್ಲ. ಪ್ರತಿದಿನ ಕೂಡ ಐವತ್ತು ಸಾವಿರ, ಲಕ್ಷ, ದೀಡ್ ಲಕ್ಷ, ಎರಡು ಲಕ್ಷ ಈ ರೀತಿಯಾಗಿ ಸ್ವಲ್ಪ ಅಲ್ಪ ಮಟ್ಟದಲ್ಲಿ ಅಮೌಂಟ್ ರಿಲೀಸ್ ಮಾಡ್ತಾ ಇದ್ದಾರೆ. ಅಂದರೆ ಫಲಾನುಭವಿಗಳಿಗೆ ಮೊದಲಿಗೆ ಯಾವ ರೀತಿ ಇತ್ತು, ತುಂಬ ಸ್ಪೀಡಾಗಿರು ಇತ್ತು. ಹತ್ತು ತಿಂಗಳುಗಳ ಕಾಲ ಸ್ಪೀಡ್ ಆಗ್ತಾಯಿದ್ರು. ಇಲ್ಲಿ ತಾಂತ್ರಿಕ ಸಮಸ್ಯೆ ಅಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಹೇಳಿರುವಂಥದ್ದು. ತಾಂತ್ರಿಕ ಸಮಸ್ಯೆಯಿಂದ ಈ ರೀತಿ ಆಗಿರುವಂಥದ್ದು. ನಾವು ಇದಕ್ಕೆ ಆದಷ್ಟು ಬೇಗ ಒಂದು ಸಮಸ್ಯೆ ಸಮಸ್ಯೆಗೆ ಪರಿಹಾರ ಹುಡುಕಿ ಬೇಗ ಬೇಗ ಅಮೌಂಟ್ ಹೋಗುವಂತೆ ಮಾಡ್ತೀವಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಹೇಳಿರುವಂಥದ್ದು. ಅದಕ್ಕಾಗಿ ಇಲ್ಲಿ ತುಂಬ ಜನರು ಏನು ನೀವು ನಿಮ್ಮಲ್ಲಿ ರಿಕ್ವೆಸ್ಟ್ ಅಂದ್ರೆ, ದಯವಿಟ್ಟು ಯಾರಿಗೆ ಒಂದು ಅಮೌಂಟ್ ಬಂದಿರುತ್ತೆ, ಬಂದಿರುವಂಥವ್ರು ಏನಾದರೂ ಈ ವಿಡಿಯೋ ನೋಡ್ತಾ ಇದ್ರಿ ಅಂತಂದ್ರೆ, ಪ್ರತಿದಿನ ಕೂಡ ಮೂವತ್ತೊಂದು ಜಿಲ್ಲೆಯಲ್ಲಿ ಪ್ರತಿ ಒಬ್ಬರಿಗಾದರೂ ಕೂಡ ಬೀಳ್ತಾ ಇದೆ. ಅಂದರೆ ಒಂದೇ ಜಿಲ್ಲೆಗೆ ಅಂತ ಇಲ್ಲ, ಪ್ರತಿಯೊಂದು ಜಿಲ್ಲೆಗೆ ಯಾರಿಗೆ ಬೇಕಾದರೂ ಅಮೌಂಟ್ ಹೋಗ್ತಾ ಇದೆ. ಅದು ಅವರವರ ಖಾತೆಗೆ ಕೆಲವರಿಗೆ ಮೆಸೇಜ್ ಬರುತ್ತೆ, ಕೆಲವರಿಗೆ ಮೆಸೇಜ್ ಬರೋದಿಲ್ಲ. ಹಾಗಾಗಿ ಯಾರಿಗೆ ಅಮೌಂಟ್ ಬಂದಿದೆ, ನೀವು ಯಾವ ಡಿಸ್ಟಿಕ್ನವ್ರು ಅಂತ ಕಮೆಂಟ್ ಮಾಡಿ ತಿಳಿಸಿ ಕೊಡಿ, ಎಷ್ಟು ಅಮೌಂಟ್ ಬಂದಿದೆ ಅನ್ನೋದು ಕೂಡ. ಈಗ ಆಲ್ಮೋಸ್ಟ್ ಎರಡು ತಿಂಗಳುಗಳ ಕಾಲ ಬಂದಿಲ್ಲ, ಎರಡು ಕಂತುಗಳ ಒಟ್ಟಿಗೆ ಬರುತ್ತೋ ಅಥವಾ ಒಂದೊಂದು ಒಂದೇ ಬಂದಿದೆ ಅಂತ ಯಾರಿಗಾದರೂ ಬಂದಿದೆ. ತುಂಬ ಜನರಿಗೆ ಕರ್ನಾಟಕದಲ್ಲಿ ಬಂದಿದೆ. ಆಲ್ಮೋಸ್ಟ್ ಬೇರೆ ಬೇರೆ ವಿಡಿಯೋಗಳಲ್ಲಿ ನಾನು ನೋಡಿದ್ದೀನಿ. ಬಿಜಾಪುರ ಆಗಿರ್ಬೋದು, ಕಲಬುರಗಿ ಆಗಿರ್ಬೋದು, ಯಾದಗಿರಿ ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ಕರ್ನಾಟಕದಾದ್ಯಂತ ಮೂವತ್ತೊಂದು ಜಿಲ್ಲೆಯವರು ಕೂಡ ಕಮೆಂಟ್ ಮಾಡಿದರು. ಬೇರೆ ಬೇರೆ ಒಂದು ಚಾನಲಲ್ಲಿ ನಾನು ಕೂಡ ನೋಡಿದೆ. ಅದೇ ರೀತಿಯಾಗಿ ಆ ರೀತಿ ಯಾರಿಗಾದರೂ ನಮ್ಮ ವಿಡಿಯೋ ನೋಡ್ತಾ ಇರುವಂಥವ್ರು ಕಮೆಂಟ್ ಮುಖಾಂತರ ತಿಳಿಸಿ, ಯಾವ ಜಿಲ್ಲೆ ನಿಮ್ಗೆ ಎಷ್ಟು ಅಮೌಂಟ್ ಬಂದಿದೆ, ಎರಡು ಕಂತು ಬಂದಿದೆ, ಒಂದೇ ಕಂತು ಬಂದಿದೆ ಅನ್ನೋದು ಮಾಹಿತಿ ತಿಳಿಸಿಕೊಡಿ. ನಾವು ನಮ್ಮ ಒಂದು ವಿಡಿಯೋದ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದಿರಿ ಅಂತಂದ್ರೆ ನಮ್ಮ ವಿಡಿಯೋ ನೋಡುವಂಥವ್ರು ಕೂಡ ಹೌದು ಈ ಡಿಸ್ಟಿಕ್ಕಿಗೆ ಬಂದಿದೆ, ಈಗ ಇಲ್ಲ ಅಂತಂದರೆ ಇವರು ಸುಳ್ಳು ಹೇಳ್ತಾ ಇದ್ದಾರಪ್ಪ ಅಂತ ನಮಗೂ ಕೂಡ ಕಮೆಂಟ್ ಬಂದಿದೆ. ಇದು ಸುಳ್ಳೆ, ಬರೀ ಸುಳ್ಳೇ ಹೇಳ್ತಾ ಇರು ಮಾರಾಯ ಅಂತ ಒಬ್ಬರು ಯಾರೋ ಕಮೆಂಟ್ ಮಾಡಿದರು. ಹಾಗಾಗೋದು ಬೇಡ, ಯಾಕಂತಂದರೆ ಅವ್ರಿಗೂ ಕೂಡ ನಿಜ ಗೊತ್ತಾಗಲಿ. ಕಮೆಂಟ್ ಮಾಡುವ ಮುಖಾಂತರ ಅವ್ರಿಗೂ ಕೂಡ ಮಾಹಿತಿನ ತಿಳಿಸ್ಕೊಡೋಣ. ಅವರು ಕಮೆಂಟ್ ಮಾಡಿ ನೋಡಿದ್ರೆ ಅಂತಂದರೆ ಅವ್ರಿಗೂ ಕೂಡ ಗೊತ್ತಾಗುತ್ತೆ, ಹೌದು ಡೈಲಿ ಕೂಡ ಅಮೌಂಟ್ ರಿಲೀಸ್ ಆಗ್ತಾ ಇರುವಂಥದ್ದು. ಅದಕ್ಕಾಗಿ ಇಲ್ಲಿ ತುಂಬ ಜನರು ಸುಳ್ಳು ಹೇಳ್ತಾ ಇದ್ದಾರೆ, ಸುಳ್ಳೇ ಒಂದು ಮಾಹಿತಿ ಕೊಡ್ತಾಯಿದ್ದಾರೆ ಡೈಲಿ ವ್ಯೂಸ್ಗೋಸ್ಕರ ಅಂತ ಅವರು ತಿಳ್ಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ಫೇಕ್ ಅಲ್ಲ, ಪ್ರತಿದಿನ ಕೂಡ ಅಮೌಂಟ್ ರಿಲೀಸ್ ಆಗ್ತಾನೇ ಇದೆ. ಅದಕ್ಕಾಗಿ ಇಲ್ಲಿ ಇನ್ನೂ ಒಂದು ಪೆಂಡಿಂಗ್ ಇರುವಂಥವ್ರಿಗೆ ಏನು ಮಾಡಿದ್ದಾರೆ ಅಂತಂದ್ರೆ, ಯಾವುದೇ ಒಂದು ಅಮೌಂಟ್ ಪೆಂಡಿಂಗ್ ಇರಲಿ, ಆಗಸ್ಟ್ ಒಂದರಿಂದ ಪ್ರತಿದಿನ ಅಂದರೆ ಎರಡು ಮೂರು ದಿನದಲ್ಲಿ ಎಲ್ಲ ಒಂದು ಫಲಾನುಭವಿಗಳು ಏನು ಒಂದು ಕೋಟಿ ಇಪ್ಪತ್ತೊಂದು ಲಕ್ಷ ಜನರು ಈಗ ಗೃಹಲಕ್ಷ್ಮಿಗೆ ಅರ್ಹರಾಗಿದ್ದಾರೆ. ಅದರಲ್ಲಿ ಎಷ್ಟು ನಲ್ವತ್ತು ಲಕ್ಷಗಳು ನಲ್ವತ್ತು ಲಕ್ಷ ಕಾರ್ಡ್ಗಳು ಕ್ಯಾನ್ಸಲ್ ಮಾಡಿದ್ದಾರೆ ಅಂತ ಅನ್ನೋ ಮಾಹಿತಿ ಇದೆ. ಈಗ ಟೋಟಲಾಗಿ ಎಷ್ಟು ಜನರು ಉಳಿದಿದ್ದಾರೆ ಅನ್ನೋದು ಇನ್ನೂ ಕನ್ಫರ್ಮ್ ಆಗಿಲ್ಲ. ಒಂದು ಏನಾದರೂ ಮಾಹಿತಿ ಬಂದರೆ ಅದನ್ನು ಕೂಡ ತಿಳಿಸಿಕೊಡ್ತೀನಿ. ಈಗ ಗೃಹಲಕ್ಷ್ಮಿಯವರು ಟೋಟಲಾಗಿ ಒಂದು ಕೋಟಿ ಇಪ್ಪತ್ತೊಂದು ಲಕ್ಷ ಜನರು ಇದ್ದರು ಮೊದಲು. ಈಗ ಎಷ್ಟು ಕಾರ್ಡು ಡಿಲೀಟ್ ಆಗಿದೆ ಪಕ್ಕ ಇಲ್ಲ, ಅದು ಬಂದ ನಂತರ ನಾನು ತಿಳಿಸ್ಕೊಡ್ತೀನಿ. ಈಗ ಆಗಸ್ಟ್ ಒಂದರಿಂದ ಪೆಂಡಿಂಗ್ ಇರುವಂಥ ಅರ್ಹ ಫಲಾನುಭವಿಗಳಿಗೆ ಪ್ರತಿದಿನ ಹತ್ತು ಇಪ್ಪತ್ತು ಲಕ್ಷ ಜನರಿಗೆ ಹಾಕುವಂಥ ವ್ಯವಸ್ಥೆ ಮಾಡ್ತೀವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು, ಮಹಿಳಾ ಮತ್ತು ಮಕ್ಕಳ ಸಚಿವೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರು ಮಾಹಿತಿ ತಿಳಿಸಿರುವಂಥದ್ದು. ಆಗಸ್ಟ್ ಒಂದರಿಂದ ಸ್ಪೀಡಾಗಿ ವರ್ಕ್ ಆಗುತ್ತೆ, ಸ್ಪೀಡಾಗಿ ನಿಮಗೆ ಅಮೌಂಟ್ ಜಮಾ ಆಗುತ್ತೆ ಅಂತ ಕೂಡ ಮಾಹಿತಿ ತಿಳಿಸಿರುವಂಥದ್ದು ಸ್ನೇಹಿತರೆ. ಇಲ್ಲಿ ಯಾವುದೇ ಕಾರಣಕ್ಕೂ ಯೋಜನೆ ಸ್ಟಾಪ್ ಆಗಲ್ಲ ಅಂತ ಅವರು ಕೂಡ ಮಾಹಿತಿ ಕೊಟ್ಟಿರುವುದು. ಮೊನ್ನೆ ಮುಖ್ಯಮಂತ್ರಿಗಳು ಕೂಡ ಸ್ಪಷ್ಟನೆ ನೀಡಿದ್ದಾರೆ, ಯಾವುದೇ ಕಾರಣಕ್ಕೂ ಇದು ಯೋಜನೆ ಸ್ಟಾಪ್ ಆಗೋದಿಲ್ಲ, ಐದು ಯೋಜನೆಗಳು ಇದು ಕಂಟಿನ್ಯೂಸ್ ಐದು ವರ್ಷ ನಾವು ಕೊಟ್ಟೇ ಕೊಡ್ತೀವಿ ಅನ್ನೋದು ಮಾಹಿತಿ ಹೇಳಿರುವಂಥದ್ದು. ಅದಕ್ಕಾಗಿ ಗೃಹ ಗೃಹಲಕ್ಷ್ಮಿ ಯೋಜನೆ ಅಮೌಂಟ್ ಯಾರಿಗೆ ಬಂದಿಲ್ಲ, ದಯವಿಟ್ಟು ನೀವು ಯಾವುದೇ ಆತಂಕಕ್ಕೆ ಒಳಗಾಗಬೇಡಿ, ಬಂದೇ ಬರುತ್ತೆ. ಕೆಲವೇ ದಿನಗಳಲ್ಲಿ ನಿಮಗೆ ಅಮೌಂಟ್ ಜಮಾ ಆಗುತ್ತೆ.